ಯಾವ ಪ್ಯಾಟರ್ನ್ಸಲ್ಲಿ ನಿಮಗೆ ಬೇಕಾಗಿದೆ ಆ ಥರ ಪ್ರೀಮಿಯಂ ಕಲೆಕ್ಷನ್ಗಳು, ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಏನೇನು ಕಾನ್ಸೆಪ್ಟ್, ಏನೇನು ಆರ್ಟಿಕಲ್ಗಳು ಬೈ ಮಾಡಬೇಕಾಗಿದೆ. ಪ್ರಿಂಟ್ಸ್ ಆರ್ಟಿಕಲ್ಗಳು ನೀವು ತೊಗೊಂಡೋಗಿ ಬರ್ತೀರಾ ಅಂದರೆ ಪ್ರಿಂಟ್ಸ್ ವೈಸ್ ಆರ್ಟಿಕಲ್ಗಳು ಸಿಗ್ತಾ ಇದೆ. ಪ್ರಿಂಟ್ಸಲ್ಲಿನೇ ನಿಮಗೆ ಬೇಜಾನಾಗೆ ಕಲೆಕ್ಷನ್ ಇದ್ದಾವೆ. 3D sequence concept ಮತ್ತು ಒರಿಜಿನಲ್ ಡೈಮಂಡ್ ವರ್ಕ್, 3Dದು ಡೈಮಂಡ್ ವರ್ಕ್ ಇದ್ದಾವೆ. ಅದು ಸ್ಪೆಷಲಿ ಗೋಟಾಪಟ್ಟಿ ಮತ್ತು ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ಇದ್ದಾವೆ. ಸ್ಪೆಷಲ್ ಬ್ಲ್ಯಾಕ್ ಕಾನ್ಸೆಪ್ಟ್ ಮಾರ್ಕೆಟಲ್ಲಿ ಟ್ರೆಂಡಲ್ಲಿ ನಡೀತಾ ಇದೆ. ಯೂನಿಕ್ ಯೂನಿಕ್ ಡಿಸೈನ್ ಬರ್ತಾ ಇದೆ, ಯೂನಿಕ್ ಯೂನಿಕ್ ಕಾನ್ಸೆಪ್ಟ್ ಹೋಗ್ತಾ ಇದೆ. ಲಕ್ನೋವಿ ಬೇಸಿಸ್ ಮೇಲೆ ಸ್ಪೆಷಲ್ ಬ್ಲೂ ಕಲರಲ್ಲಿ ಮತ್ತು ಬ್ರೈಡಲ್ ಕಾನ್ಸೆಪ್ಟ್ಗೆ ಗ್ರೇ ಟೈಪ್ ಮತ್ತು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಆರ್ಟಿಕಲ್ಗಳು, ಜಿಮಿಚು ಮತ್ತು ಡಿಸೈನರ್ ಕಾನ್ಸೆಪ್ಟ್ ಲೆಹಂಗಾಗಳು. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಅಜಿತ್ ಝೋನಿಂದ, Ajit zone private limited company ನಮ್ಮ ಕಂಪ್ನಿ ಇರೋದು. ಇವತ್ತು ಟ್ರೆಂಡ್ ಬಗ್ಗೆ ಮಾತಾಡೋಣ. ಟ್ರೆಂಡಲ್ಲಿ ಏನು ಐಟಮ್ ಹೋಗ್ತಾ ಇದೆ, ಅಜಿತ್ ಝೋನ್ ಒಂದೇ ಅಲ್ಲಿ ಫೋಕಸ್ ಮಾಡ್ತಾರೆ. ಟ್ರೆಂಡೇಬಲ್ ಐಟಮ್ ಏನು ಬರ್ತಾ ಇದೆ, ಟ್ರೆಂಡೇಬಲ್ ಐಟಮಲ್ಲಿ ಏನೇನು ಹೋಗ್ತಾ ಇದೆ, ನಿಮಗೆ ಡಿಸೈನರ್ ಬುಟೀಕ್ ಟೇಸ್ಟ್ ಮತ್ತು ಶೋರೂಮ್ ಲೆವೆಲ್ ಆರ್ಟಿಕಲ್ಗಳು ಬೇಕಾಗಿದೆ. ಅದು ಎಲ್ಲ ಹೋಲ್ಸೇಲಲ್ಲಿ ಬೇಕಾಗಿದೆ. ಅದನ್ನು only for premium collection item ನಿಮಗೆ ಲೋವರ್ ಬಜೆಟಿಂದ ಲೋವರ್ ರೇಂಜಲ್ಲಿ ಮಾರ್ಕೆಟಲ್ಲಿ ಸಿಗೋ ಐಟಮ್ 10-10 ಸಾವಿರ, 15-15 ಸಾವಿರದು ಐಟಮ್ ನಿಮಗೆ 3, 4, 5 ಸಾವಿರ ಒಳಗಡೆ ಬೇಕಾಗಿದೆ. ಅವರೇ ಅಜಿತ್ ಝೋನ್ ಬರಬೇಕು. ಯಾಕೆ ಬುಟಿಕ್ ಟೇಸ್ಟಲ್ಲಿ ಸಿಗೋವ್ರ ಐಟಮ್ ಒಂದು ರೇಟಿನ್ಗೆ ಡಬಲ್ ಮಾಡೋವ್ರ ಐಟಮ್ ನಿಮಗೆ ಅಜಿತ್ ಝೋನಲ್ಲಿ ಸಿಗುತ್ತೆ. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ gowns, crop top, designer boutique, Indo western, western, Barbie concept, ನಿಮಗೆ ಏನೇನು ಫ್ಯಾಬ್ರಿಕ್ಸಲ್ಲಿ ಬೇಕಾಗಿದೆ ಓನ್ಲಿ ಫಾರ್ ಬುಟೀಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ನಿಮಗೆ ಡಿಜಿಟಲ್ ಕಾನ್ಸೆಪ್ಟ್ ಯಾವ ಪ್ಯಾಟರ್ನ್ಸಲ್ಲಿ ನಿಮಗೆ ಬೇಕಾಗಿದೆ ಆ ಥರ ಪ್ರೀಮಿಯಂ ಕಲೆಕ್ಷನ್ಗಳು, ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಏನೇನು ಕಾನ್ಸೆಪ್ಟ್, ಏನೇನು ಆರ್ಟಿಕಲ್ಗಳು ಬೈ ಮಾಡಬೇಕಾಗಿದೆ, ಅದು ಎಲ್ಲ ಹೋಲ್ಸೇಲಲ್ಲಿ ಏನೇನು ಪರ್ಚೇಸ್ ಮಾಡಬೇಕಾಗಿದೆ ನಿಮಗೆ ಆ ಥರ ಬುಟೀಕ್ ಟೈಪ್ ಕಾನ್ಸೆಪ್ಟಲ್ಲಿ ನೋಡಿ. All over work, designer pattern, boutique ಟೇಸ್ಟಲ್ಲಿ concept, special black concept ಮಾರ್ಕೆಟಲ್ಲಿ ಟ್ರೆಂಡಲ್ಲಿ ನಡೀತಾ ಇದೆ. ಆ ಥರ ಪೀಸಸ್ ಬ್ಲ್ಯಾಕ್ ಕಾನ್ಸೆಪ್ಟಲ್ಲಿ ನೋಡಿ. ಯೂನಿಕ್ ಯೂನಿಕ್ ಡಿಸೈನ್ ಬರ್ತಾ ಇದೆ, ಯೂನಿಕ್ ಯೂನಿಕ್ ಕಾನ್ಸೆಪ್ಟ್ ಹೋಗ್ತಾ ಇದೆ ಲಕ್ನೋವಿ ಬೇಸಿಸ್ ಮೇಲೆ. ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ನಿಮಗೆ ಒಂದಿಂದ ಒಂದು ಯೂನಿಕ್ ಕಲೆಕ್ಷನ್ಗಳು, ಸ್ವಲ್ಪ ಇಂಡೋ ವೆಸ್ಟರ್ನ್ ಆರ್ಟಿಕಲ್ ಅದನ್ನು ಹೆವಿ ಕಾನ್ಸೆಪ್ಟಲ್ಲಿ ಬೇಕಾಗಿದೆ. ಎಲ್ಲಿ ಸಿಗುತ್ತೆ? ಅಜಿತ್ ಝೋನಲ್ಲಿ. ಅದೇ ಮಾರ್ಕೆಟಲ್ಲಿ ನೀವು ಪರ್ಚೇಸ್ ಮಾಡೋಕ್ಕೆ ಹೋಗ್ತೀರಾ 5-5 ಸಾವಿರ, 7-7 ಸಾವಿರ, 8-8 ಸಾವಿರ ಅಲ್ಲಿ ಸಿಗೋರ್ ಐಟಮ್, ಬುಟಿಕ್ ಟೇಸ್ಟ್ದು ಐಟಮ್ ನಿಮಗೆ ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ ಪೀಸಸ್ ಧೋತಿ ಪ್ಯಾಟರ್ನಲ್ಲಿ ಎಲ್ಲ ಬೇಕಾಗಿದೆ, ಅದು ಅವೈಲೇಬಲ್ ಇದ್ದಾವೆ. ಸ್ವಲ್ಪ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಮತ್ತು ಹೆವಿ ಕಾನ್ಸೆಪ್ಟಲ್ಲಿ ಆ ಥರ ಪ್ಯಾಟರ್ನ್, ಸರಾರ ಗರಾರ ಕಾನ್ಸೆಪ್ಟಲ್ಲಿ ಮತ್ತು ಇಂಡೋ ವೆಸ್ಟರ್ನ್ ಥರ ಕಾನ್ಸೆಪ್ಟ್ ಒರಿಜಿನಲ್ ಮಿರರ್ ವರ್ಕ್ ಮತ್ತು ಪೈಪಿಂಗ್ದು ಕೆಲಸ ಇದ್ದಾವೆ. ಅದ್ರ ಮೇಲೆ ನೋಡ್ತಾ ಇದ್ದೀರಾ ನೀವು, ಒರಿಜಿನಲ್ ಆಲ್ ವರ್ಕ್ ಇದ್ದಾವೆ. ಅದರಲ್ಲಿ ಅರೌಂಡ್ 250+ ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ. Ajit Zone Private Limited company ಸೂರತಲ್ಲಿ 25 ವರ್ಷ, 23 ಇಯರ್ಸ್ದು ಕಾನ್ಸೆಪ್ಟ್ ಇದ್ದಾವೆ. ಅದರಲ್ಲಿ ಏನೇನು ವೆರೈಟಿ, ಏನೇನು ಕಾನ್ಸೆಪ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ, ಏನೇನು ಡಿಸೈನಿಂಗ್ ಕಾನ್ಸೆಪ್ಟಲ್ಲಿ ನಿಮಗೆ ಯಾವ ಥರ ಪೀಸಸ್ ಬೇಕಾಗಿದೆ, ನಿಮಗೆ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ ಬೇಕಾಗಿದೆ, ಅದನ್ನು ಸರಾರ ಗರಾರ ಕಾನ್ಸೆಪ್ಟಲ್ಲಿ ಅದನ್ನು ಕೂಡ ಅವೈಲೇಬಲ್ ಸಿಗುತ್ತೆ ನಿಮಗೆ. ಆ ಥರ ಪೀಸಸ್ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಕಾನ್ಸೆಪ್ಟ್ಗಳು ಹೋಗ್ತಾ ಇದೆ. ಅದರಲ್ಲಿನ ಡಿಸೈನ್ಸ್ ನಿಮಗೆ ಎಷ್ಟು ಬೇಕಾಗಿದೆ ಅಷ್ಟು ಡಿಸೈನ್ಸ್ಗಳು ನಿಮಗೆ ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಕಾನ್ಸೆಪ್ಟ್ ವೈಸ್ ರೆಡಿ ಆಗಿದೆ. ಅದು ಎಲ್ಲ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ಅಜಿತ್ ಝೋನ್ ಬರಬೇಕು, ಏನೇನು ಕಾನ್ಸೆಪ್ಟಲ್ಲಿ ಡೀಲ್ ಮಾಡ್ತಾರೆ, ಏನೇನು ಪ್ಯಾಟರ್ನ್ ವೈಸ್ ಆರ್ಟಿಕಲ್ಗಳು ನಾನು ಇಡ್ತಾ ಇದ್ದೀನಿ. ಅದು ಬರೀ ಸ್ಯಾಂಪ್ಲಿಂಗ್ ಇದ್ದಾವೆ. ಸ್ಯಾಂಪ್ಲಿಂಗ್ ವೈಸ್ ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ. ಸ್ಯಾಂಪ್ಲಿಂಗಲ್ಲಿ ನಿಮಗೆ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಅದರಲ್ಲಿ 32+ ಪ್ರಿಂಟ್ಸ್ಗಳು ನಮ್ಮ ಹತ್ರ ಸಿಂಗಲ್ ಡಿಸೈನರ್ ಕಾನ್ಸೆಪ್ಟಲ್ಲಿ ಪ್ರಿಂಟ್ಸ್ ಆರ್ಟಿಕಲ್ಗಳು ನೀವು ತೊಗೊಳಕ್ಕೆ ಬರ್ತೀರಾ ಅಂದರೆ ಪ್ರಿಂಟ್ಸ್ ವೈಸ್ ಆರ್ಟಿಕಲ್ಗಳು ಸಿಗ್ತಾ ಇದೆ. ಪ್ರಿಂಟ್ಸಲ್ಲಿನೇ ನಿಮಗೆ ಬೇಜಾನೆಗೆ ಕಲೆಕ್ಷನ್ ಇದ್ದಾವೆ. ಅದು ಬರೀ ಒಂದು ಕಲೆಕ್ಷನ್ ಇದ್ದಾವೆ. ಆ ಥರ ಕಲೆಕ್ಷನ್ ನಿಮಗೆ ಬುಟಿಕ್ ಮತ್ತು ಡಿಸೈನರ್ ಸ್ವಲ್ಪ ಲೆಹಂಗಾಗಳು ಬೇಕಾಗಿದೆ ಸ್ಪೆಷಲ್ ಬ್ಲೂ ಕಲರಲ್ಲಿ ಮತ್ತು ಬ್ರೈಡಲ್ ಕಾನ್ಸೆಪ್ಟ್ಗೆ ಗ್ರೇ ಟೈಪ್ ಮತ್ತು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಆರ್ಟಿಕಲ್ಗಳು, ಜಿಮಿಚು ಮತ್ತು ಡಿಸೈನರ್ ಕಾನ್ಸೆಪ್ಟ್ ಲೆಹಂಗಾಗಳು, ಆ ಥರ ಪೀಸಸ್ ನಿಮಗೆ ಕೋಟ್ ಸರ್ಗ್ ಮತ್ತು ಆ ಥರ ಪೀಸಸ್ಗಳು ಅವೈಲೇಬಲ್ ಇದ್ದಾವೆ. ನಿಮಗೆ ಸ್ವಲ್ಪ ಬುಟಿಕ್ ಡಿಸೈನಿಂಗ್ ಯೂನಿಕ್ ಕಲೆಕ್ಷನ್ಗಳು ಮತ್ತು ಆ ಥರ ಪ್ಯೂರ್ ಜಾರ್ಜೆಟ್ ಮೇಲೆ ಅದನ್ನು ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ ಕಾನ್ಸೆಪ್ಟ್ ಆಕ್ಸೆಸರೀಸಲ್ಲಿ ಲಟ್ಕನ್ಗಳು ಇದ್ದಾವೆ. ಆ ಥರ ಪ್ರೀಮಿಯಂ ಸೆಗ್ಮೆಂಟಲ್ಲಿ ಬೈ ಮಾಡಬೇಕಾಗಿದೆ. ಅದನ್ನು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನೀವು ನೋಡ್ತಾ ಇದ್ದೀರಾ. ಯುನೀಕ್ ಪ್ಯಾಟರ್ನ್ ಜೊತೆಗೆ ಯುನೀಕ್ ಡಿಸೈನ್ಸ್ಗಳು ಅದರಲ್ಲಿ ನೀವು ನೋಡ್ತಾ ಇದ್ದೀರಾ. Concept wise original mirror work concept ಇದ್ದಾವೆ. ಎಲ್ಲರಲ್ಲಿ ನೀವು ನೋಡ್ತಾ ಇದ್ದೀರಾ ಅಷ್ಟೊಂದು ಡಿಸೈನ್ಸ್ ಕೊಟ್ಟಿದ್ದೀನಿ. ಅಷ್ಟೊಂದು ಡಿಸೈನ್ಸಲ್ಲಿ ಒಂದು ಒಂದು ವರ್ಕ್ ಡಿಫ್ರೆಂಟ್ ಇದ್ದಾವೆ. ಅದರಲ್ಲಿ ಮಷಿನ್ ವರ್ಕ್, ಥ್ರೆಡ್ ವರ್ಕ್ ಅವ್ರ ಜರ್ಕನ್ ವರ್ಕಲ್ಲಿ ಕಾನ್ಸೆಪ್ಟ್ ಇದ್ದಾವೆ. ಅದರಲ್ಲಿ ನೀವು ನೋಡ್ತಾ ಇದ್ದೀರಾ 3D sequence concept ಮತ್ತು ಒರಿಜಿನಲ್ ಡೈಮಂಡ್ ವರ್ಕ್, 3Dದು ಡೈಮಂಡ್ ವರ್ಕ್ ಇದ್ದಾವೆ. ಅದು ಸ್ಪೆಷಲಿ ಗೋಟಾಪಟ್ಟಿ ಮತ್ತು ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ಇದ್ದಾವೆ. ಅದು ಫ್ಯಾಬ್ರಿಕ್ಕು ಬೇರೆ ಯೂಸ್ ಮಾಡಿದ್ದೀನಿ. ಜಿಮ್ಮಿ ಚೂ ಮೇಲೆ ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ನೋಡಿ, ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ಬೈ ಮಾಡಬೇಕಾಗಿದೆ. ಅದು ಎಲ್ಲ ಸ್ಪೆಷಲಿ ಕಾನ್ಸೆಪ್ಟ್ ಡಿಸೈನರ್ ಕಾನ್ಸೆಪ್ಟ್ ಇದ್ದಾವೆ. ಅದು ಎಲ್ಲ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ಡಿಸೈನರ್ ಬುಟಿಕ್ ಮತ್ತು ಟೆಸ್ಟ್ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.